Hi hello friends, ನಮಸ್ತೆ. Welcome to Padmavati kitchen and vlogs. ಇವತ್ತು ನಾನು ಬಾಳೆದಿಂಡಿನ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಕಿಡ್ನಿ ಸ್ಟೋನ್ ಇರೋರಿಗಂತೂ ತುಂಬಾ ಒಳ್ಳೆಯದು. ವಾರದಲ್ಲಿ ಒಂದ್ಸಲಿನಾರು ಯೂಸ್ ಮಾಡಿ ಕಿಡ್ನಿಲಿರೋ ಕಲ್ಲು ಕರಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ಜ್ಯೂಸ್ ರೀತಿ ಬೇಕಾದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲಾಂದರೆ ಮೊಳಕೆ ಕಾಳಿನ ಜೊತೆ ಸಾಂಬಾರ್ಗೆ ಬೇಕಾದ್ರೆ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಬನ್ನಿ ಈಗ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲು ಬಾಳೆದಿಂಡನ್ನ ರೌಂಡ್ ರೌಂಡ್ಗೆ ಸುತ್ತ ಲೇಯರ್ ಎಲ್ಲನೂ ತಕ್ಕೊಬಿಟ್ಟು ಒಳಗಡೆ ಇರೋ ತಿರುಳನ್ನು ಮಾತ್ರ ತೊಗೊಂಡು ಲೇಯರ್ ಲೇಯರಾಗಿ ಕಟ್ ಮಾಡಿಕೊಂಡು, ಅದು ಕಟ್ ಮಾಡ್ಬೇಕಾದ್ರೆ ನಾರು ನಾರು ರೀತಿ ಬರುತ್ತೆ. ಆ ನಾರುಗಳನ್ನೆಲ್ಲನೂ ತಕ್ಕೊಂಡು ನೀಟಾಗಿ ರೌಂಡ್ ಕಟ್ ಮಾಡಿ ಇಟ್ಕೊಳ್ಳಿ. ಆ ಕಟ್ ಮಾಡಿದಾದಮೇಲೆ ಅದನ್ನು ಸಣ್ಣ ಕಚ್ಕೋಬೇಕು. ಪಲ್ಯಕ್ಕೆ ಸಣ್ಣ ಕಚ್ಕೊಬಿಟ್ಟು ನೋಡಿ, ಈಗ ನಾನು ಕಟ್ ಮಾಡ್ತಾ ಇದ್ದೀನಲ್ಲ, ಆ ರೀತಿ ಕಟ್ ಮಾಡಿಕೊಂಡು ಅದನ್ನು ಸಣ್ಣ ಕಚ್ಕೋಬೇಕು. ನೋಡಿ, ಈ ರೀತಿ ಸಣ್ಣಗೆ ಹಚ್ಕೋಬೇಕು. ಸಣ್ಣಕ್ಕೆ ಹಚ್ಕೊಂಡು ಇದನ್ನು ವಾಟರ್ಗೆ ಹಾಕೋಬಿಟ್ಟು ಆಮೇಲೆ ಇದು ನಿಂಬೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಬೇಕು. ನೋಡಿ, ಇವಾಗ ನಾನು ತೋರಿಸ್ತಾ ಇದ್ದೀನಿ ಈ ರೀತಿ. ಇಲ್ಲಾಂದರೆ ನೀವು ಮಜ್ಜಿಗೆ ಇದ್ದರೆ ಮಜ್ಜಿಗೆಗೆ ಬೇಕಾದರೂ ಯೂಸ್ ಮಾಡ್ಬೋದು ಹಾಕ್ಕೊಂಡು. ಯಾಕೆ ಅಂದರೆ ಬರೀ ನೀರಿಗೆ ಹಾಕಿಟ್ಟಿದ್ರೆ ಅದು ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಿದರೆ ಕಪ್ಪಗಾಗಲ್ಲ, ಇಲ್ಲ ಮಜ್ಜಿಗೆಗೆ ಹಾಕ್ಕೊಂಡ್ರೂ ಕಪ್ಪಗಾಗಲ್ಲ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸೊ ಒಂದು ಎರಡು ಟೇಬಲ್ ಸ್ಪೂನ್ ಆಯಿಲ್, ಅದು ಬಿಸಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಸಾ ಜೀರಿಗೆ, ನಂತರ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ದಪ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಸಣ್ಣ ಸಣ್ಣಗೆ ಹಚ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಒಂದು ನಾಲ್ಕೈದು. ಹಾಗೆ ಬಾಳೆದಿಂಡು ಹಾಕ್ಕೊಳ್ತಾ ಇದ್ದೀನಿ. ಬಾಳೆದಿಂಡು ಹಾಕ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಬೇಯಿಸ್ಕೋಬೇಕು. ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ. ಇದು ಹಾಕ್ಬಿಟ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಬಿಟ್ಟು ಒಂದೆರಡು ನಿಮಿಷ ಬೇಯಿಸಿದರೆ ಇದು ರೆಡಿ ಆಗುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.